ಸ್ನೇಹಿತರೆ, ನಾನು ನಿಮ್ಮ HR Manjunath. ಇದು ಈ ದಿನದ ನಮ್ಮ MS ಫಾರ್ಮ್ನ ಇನ್ನೊಂದು ಭಾಗದಿಂದ ಒಳನೋಟ. ಇಲ್ಲಿ ನೀವು ಗಮನಿಸ್ಬೋದು, ತೆಂಗು, ಅಡಿಕೆ ಮತ್ತು ಹಣ್ಣಿನ ಗಿಡಗಳು 9-9 ಅಡಿ ಅಂತರದಲ್ಲಿ ಮತ್ತು ಅವಕ್ಕೆ ನೆರಳನ್ನು ಕೊಡಲಿಕ್ಕೆ ನಮ್ಮ ಎರಿತ್ರೀನ, ಹಲವಾಣ ಮತ್ತು ಗ್ಲಿರಿಸೀಡಿಯಾ ಮತ್ತು ನನ್ನ ಪೈಪ್ಲೈನ್ ಬಂದಿರತಕ್ಕಂಥ ಬದುಗಳಲ್ಲಿ ನಮ್ಮ ಮಲ್ಬರಿ, ರೇಷ್ಮೆ ಸೊಪ್ಪಿನ ಗಿಡ ಇವನ್ನೆಲ್ಲ ಬೆಳ್ಕೊಂಡು ಬಂದಿದ್ದೀವಿ. ನೋಡಿ, ಈ ರೀತಿ ಇದೆ. ಚೆನ್ನಾಗಿ ಮಳೆ, ಮುಂಗಾರು ಮಳೆ, ಪೂರ್ವ ಮುಂಗಾರು ಮಳೆ ಚೆನ್ನಾಗಿ ಬಂದಿದೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಈ MS form ತೋಟದಲ್ಲಿ. ಹಚ್ಚ ಹಸಿರಾಗಿ ಕಾಣ್ತಿವೆ, ಎಲ್ಲ ಗಿಡಗಳು ಸ್ವತಂತ್ರವಾಗಿ ಬೆಳೀತಾ ಇವೆ. ಈ ನಮ್ಮ ಪ್ಲಾಸ್ಟಿಕ್ ಡ್ರಮ್ಗಳಲ್ಲಿ ನಾವು ಹಿಂಡಿ ದ್ರಾವಣವನ್ನು ಮಾಡಿ ಅವಾಗವಾಗ ಹಾಕ್ತಾ ಇರ್ತೀವಿ. ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸತಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ಒಂದು ರೀತಿಯ ನನಗೆ ಚಾಲೆಂಜಿಂಗ್ ಲ್ಯಾಂಡು. ಈ ನನ್ನ ಈ ಬ್ಲಾಕಿನ ಈ ಭಾಗ A1 ಮತ್ತು A2 ಈ ಮಧ್ಯೆ ಈ ರೀತಿ ಸಡನ್ನಾಗಿ ಆಳ ಇದೆ. ನೋಡಿ, ಇಲ್ಲಿ ನಾನು ನೀರಿನ ಇಲ್ಲಿ ಸೀಪೇಜ್ ಜಾಸ್ತಿ ಆಗುತ್ತೆ. ಹಾಗೆ ನಾನು ಗಿಡಗಳು ಹಾಕ್ತಾನೇ ಇರ್ತೀನಿ, ಅವು ನಿಧಾನಕ್ಕೆ ಬರ್ತಾಯಿವೆ. ಬಟ್ ಅಡಿಕೆ ಅಂತ ಆರೋಗ್ಯವಾಗಿದ್ದಾವೆ. ಬಟ್ ನನ್ನ ಸಂಗಾತಿ ಗಿಡಗಳು ಮತ್ತು ಹಣ್ಣಿನ ಗಿಡಗಳು ಸ್ವಲ್ಪ ಇಲ್ಲಿ ಚಾಲೆಂಜಾಗಿ ಬರ್ತಾಯಿದೆ. ನೋಡೋಣ. ಸೊ ಇದು ಒಂದು ರೀತಿ ಕಲಿಕೆ. ಯಾಕೆ ಇಲ್ಲಿ ಟ್ರೆಂಚ್ಗಳು ಮಾಡಿ ನೀರನ್ನ ಹೊರಗಡೆ ಹಾಕೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕೆಂದರೆ ಇದು ದೊಡ್ಡಬಳ್ಳಾಪುರ ಪ್ರದೇಶ, ನೀರನ್ನ ಇಂಗಿಸ್ಬೇಕು ಅನ್ನೋದೇ ಒಂದು ಪ್ರಯತ್ನ. ಅದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಆದಷ್ಟು ಟ್ಯಾಪ್ರೂಟ್ ಪ್ಲಾಂಟ್ಸ್ ಹಾಕಿ ನೀರನ್ನು ಇಂಗಿಸೋಣ ಅಂತ ಒಂದು ಯೋಚನೆ. ಗಿಡಗಳು ಬರ್ತಾಯಿಲ್ಲ, ಸ್ವಲ್ಪ ಚಾಲೆಂಜ್ ಇದೆ, ಸರಿಯಾಗುತ್ತೆ, ಪ್ರಯತ್ನ ಮಾಡ್ತಾ ಹೋಗೋಣ. ಇದೆಲ್ಲ ಹಣ್ಣಿನ ಗಿಡಗಳು, ವಾಟರ್ ಆ್ಯಪಲ್ ಗಿಡಗಳನ್ನು ನೀವು ಗಮನಿಸ್ಬೋದು. ಆಗಲೇ ನಮಗೆ ಈ ವರ್ಷ ಸಾಕಷ್ಟು ವಾಟರ್ ಆ್ಯಪಲ್ ಹಣ್ಣು ಬಿಟ್ಟಿತ್ತು, ಅದನ್ನು ಟೇಸ್ಟ್ ಮಾಡಿದ್ವಿ ಈ ಸಲ. ಸೊ ತೆಂಗಿನ ಸಾಲಿನಲ್ಲಿ ಹಣ್ಣಿನ ಗಿಡಗಳು, ಇದು ಒಂದು ಈ MS ಫಾರಮ್ನ ಡಿಸೈನ್ನ ಒಂದು ಮುಖ್ಯ ಹೈಲೈಟ್ ಅಂತ ಹೇಳ್ತೀನಿ. ಹಾಗಾಗಿ ನಮಗೆ ಗಿಡ ನೆಟ್ಟು 2ರಿಂದ 3 ವರ್ಷಕ್ಕೆ ನಮ್ಮ ತೋಟದ ಹಣ್ಣಿನ ಗಿಡಗಳನ್ನು ತಿನ್ನುವಂಥ ಒಂದು ಅವಕಾಶ ಸೃಷ್ಟಿಯಾಯಿತು. ತೆಂಗಿನ ಗಿಡಗಳು ಆರೋಗ್ಯವಾಗಿ ಬೆಳೀತಾ ಇವೆ. ಹೀಗೆ ಮಿತ್ರರೇ, ನಾವು ಸುಲಭವಾಗಿ ಈ ಒಂದು ವಿನ್ಯಾಸವನ್ನು, ನಮ್ಮ ತೋಟದ ವಿನ್ಯಾಸವನ್ನು ನಾವೇ ಮಾಡ್ಕೋಬೇಕು. ಸ್ವಲ್ಪ ಸಲಹೆ ಪಡ್ಕೊಳ್ಳೋಣ, ರೆಫರೆನ್ಸ್ ಮಾಡ್ಕೊಳ್ಳೋಣ, ಬಟ್ ನಮ್ಮ ತೋಟದ ವಿನ್ಯಾಸವನ್ನು ನಾವೇ ಮಾಡಿಕೊಂಡು ಈ ರೀತಿ ಒಂದು ಸುಸ್ಥಿರವಾದಂಥ ನೈಸರ್ಗಿಕ ಕೃಷಿ ನಿಮ್ಮದೆಲ್ಲರದು ಆಗಲಿ ಅಂತ ನಾನು ಹಾರೈಸ್ತೀನಿ. ನನ್ನ ಜೊತೆ ಜೋಡಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು.